ನಮಸ್ಕಾರ. ಶ್ರೀ ಕೃಷ್ಣಾವತಾರದ ಮುಂದುವರೆದ ಭಾಗ. ರಾಮಕೃಷ್ಣರು ವಾಯುವೇಗದಿಂದ ರಥದಲ್ಲಿ ಕುಳಿತು ಮಥುರಾ ಪಟ್ಟಣಕ್ಕೆ ಬರಲಾಗಿ ಕಳೆದು ಹೋಗಿದ್ದ ಧನವು ಮತ್ತೆ ದೊರೆತಂತಾಗಿ ಪಟ್ಟಣ ನಿವಾಸಿಗಳು ಅವರಿಬ್ಬರನ್ನು ಕಂಡು ಹರ್ಷಭರಿತರಾದರು. ವೃಷ್ಟಿಕುಲದಲ್ಲಿ ಶ್ರೇಷ್ಠನಾದ ಉದ್ಧವನು ಶ್ರೀಕೃಷ್ಣನ ಮಂತ್ರಿಯಾಗಿದ್ದನು. ಪ್ರೀತಿಪಾತ್ರನಾದ ಸ್ನೇಹಿತನೂ ಆಗಿದ್ದನು. ಆದ್ದರಿಂದ ಅವನನ್ನು ಗೋಕುಲಕ್ಕೆ ಕಳಿಸಿದನು. ಅಲ್ಲಿಯ ಜನರಿಗೆ ವಿರಹ ತಾಪವಾಗಬಾರದೆಂದು ಉದ್ಧವನು ಶ್ರೀಕೃಷ್ಣನ ಸಂದೇಶವನ್ನು ಸುಮಧುರವಾಗಿ ಹೇಳಿ ಅವರನ್ನು ಸಂತೋಷಗೊಳಿಸಿದನು. ಉದ್ಧವನನ್ನು ಕಂಡ ಕೂಡಲೇ ಶ್ರೀಕೃಷ್ಣನನ್ನೇ ಅವರು ಕಂಡಂತಾಯಿತು. ಅವನನ್ನು ಎಲ್ಲರೂ ಮಾತನಾಡಿಸುವವರೇ ಆಗಿದ್ದರು. ಉದ್ಧವನು ಕೆಲವು ತಿಂಗಳು ಅಲ್ಲಿ ವಾಸ ಮಾಡಿ ಶ್ರೀಕೃಷ್ಣನ ಮಹಿಮಾಗಾನ ಮಾಡಿದನು. ಗೋಪಾಲಕರ ಹಾಗೂ ಗೋಪಿಯರ ದುಃಖವನ್ನು ಕಳೆದು ಅವರನ್ನು ಆನಂದದಲ್ಲಿ ತೇಲುವಂತೆ ಮಾಡಿದ ಶ್ರೇಯಸ್ಸು ಅವನಿಗೇ ಸಲ್ಲುತ್ತಿದೆ. ಅವನು ಗೋಪಿಯರಲ್ಲಿ ಭಕ್ತಿಯನ್ನು ಕಂಡು ಅವರಿಗೆ ವಂದಿಸಿ ಮಥುರೆಗೆ ಹೊರಡಲು ಸಿದ್ಧನಾಗಿ ನಿಂತನು. ನಂದಾದಿಗಳು ಕೃಷ್ಣನಿಗೆ ಎಲ್ಲ ವೃತ್ತಾಂತವನ್ನು ಹೇಳಿ ತಂದ ಕಾಣಿಕೆಗಳನ್ನು ಸಮರ್ಪಿಸಿದರು. ಒಂದು ದಿವಸ ಕುಬ್ಜಳ ಕರೆಗೆ ಓಗೊಟ್ಟು ಶ್ರೀಕೃಷ್ಣನು ಉದ್ಧವನಿಂದೊಡಗೂಡಿ ಅವಳ ಮನೆಗೆ ಹೋಗಿ ಅವಳಿಂದ ಆದರಾತಿಥ್ಯವನ್ನು ಪಡೆದು ಅವಳನ್ನು ರಮಿಸಿ ಬಂದನು. ಅವಳು ಶ್ರೀಕೃಷ್ಣನ ಅಂಗಸಂಗವನ್ನು ಬಹುಕಾಲದಿಂದ ಬಯಸುತ್ತಿದ್ದಳು. ಮತ್ತೊಂದು ದಿನ ಭಕ್ತನಾದ ಅಕ್ರೂರನ ಮನೆಗೆ ಹೋದನು. ಅವನು ಶ್ರೀಕೃಷ್ಣನ ಚರಣಗಳನ್ನು ತನ್ನ ತೊಡೆಯ ಮೇಲಿಟ್ಟುಕೊಂಡು ಅವುಗಳನ್ನು ವಂದಿಸಿ ಅವನನ್ನು ಬಹುವಿಧವಾಗಿ ಹೊಗಳಿದನು. ಭಕ್ತನ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ನಸುನಕ್ಕು, ಅಕ್ರೂರ, ನೀನು ನಮಗೆ ಚಿಕ್ಕಪ್ಪನಲ್ಲವೇ? ನಿನ್ನಂತಹ ಬಂಧುವನ್ನು ನಾನು ಕಂಡಿಲ್ಲ. ನಿನ್ನಿಂದ ಒಂದು ಪ್ರಯೋಜನವನ್ನು ಬಯಸುವೆನು. ಪಾಂಡವರ ಸ್ಥಿತಿಗತಿಗಳನ್ನು ತಿಳಿದುಕೊಂಡು ಬರಲು ಹಸ್ತಿನಾವತಿಗೆ ಹೋಗಿ ಬಾ. ಪಾಪ ಆ ಪಾಂಡವರು ತಂದೆಯನ್ನು ಕಳೆದುಕೊಂಡು ತಾಯಿಯೊಡನೆ ಧೃತರಾಷ್ಟ್ರನ ಪೋಷಣೆಯಲ್ಲಿದ್ದಾರೆ. ತಮ್ಮನ ಮಕ್ಕಳನ್ನು ಆ ಅಂಧರಾಜನು ಕಡೆಗಣಿಸುತ್ತಾನೆಂದು ಕೇಳಿಬಂದಿದೆ. ಅವನು ದುಷ್ಟ ಮಕ್ಕಳ ಮೋಹಕ್ಕೆ ವಶನಾಗಿದ್ದಾನೆ. ಇಂತು ಶ್ರೀಕೃಷ್ಣನಿಂದ ಆಜ್ಞೆಯನ್ನು ಪಡೆದು ಅಕ್ರೂರನು ಹಸ್ತಿನಾವತಿಗೆ ಹೋದನು. ಅಲ್ಲಿ ಪಾಂಡುಪುತ್ರರನ್ನು, ಕುಂತಿದೇವಿಯನ್ನು, ವಿದುರನನ್ನು ಕಂಡನು. ಕುಂತಿದೇವಿಯು ಹಾಗೂ ವಿದುರನು ಧೃತರಾಷ್ಟ್ರನ ಪುತ್ರರ ದುರ್ನಡತೆಗಳನ್ನು ವಿವರಿಸಿದರು. ಅದನ್ನು ಕೇಳಿ ಅಕ್ರೂರನು ಖಿನ್ನನಾದನು. ಕೆಲವು ತಿಂಗಳು ಅಲ್ಲಿದ್ದು ಸಮಯವನ್ನು ಸಾಧಿಸಿ ಧೃತರಾಷ್ಟ್ರನಿಗೆ ಬುದ್ಧಿವಾದವನ್ನು ಹೇಳಿದನು. ಅಂಧರಾಜನು ಅಕ್ರೂರನ್ನು ಪ್ರಶಂಸಿಸಿದನು. ನಾನೇನು ಮಾಡಲಿ? ಭಗವದ್ದಿಚ್ಛೆಯಂತೆ ಆಗಲಿ. ನಿನ್ನ ಮಾತುಗಳು ಅಮೃತದಂತಿವೆ. ಆದರೆ ಪುತ್ರರ ಪ್ರೀತಿಯಿಂದ ನನ್ನ ಮನಸ್ಸು ದೂಷಿತವಾಗಿದೆ. ಹೀಗೆ ರಾಜನಾಡಿದ ವಚನಗಳನ್ನು ಕೇಳಿ ನಿರುಪಾಯನಾಗಿ ಅಲ್ಲಿಯ ಬಂಧು ಮಿತ್ರರ ಅಪ್ಪಣೆ ಪಡೆದು ಮಥುರೆಗೆ ತಿರುಗಿ ಬಂದು ಶ್ರೀಕೃಷ್ಣನಿಗೆ ವಂದಿಸಿ ಪಾಂಡವರ ಸ್ಥಿತಿಗತಿಗಳನ್ನು ನಿರೂಪಿಸಿದನು. ಜರಾಸಂಧನ ಸೋಲು. ಕಂಸನ ಸಂಹಾರದಿಂದ ಅವನ ಪತ್ನಿಯರಾದ ಆಸ್ತಿಪಾಸ್ತಿಯರು ವಿಧವೆಯರಾಗಿ ತಮ್ಮ ತಂದೆಯಾದ ಜರಾಸಂಧನಿಗೆ ತಮ್ಮ ದುಃಖವನ್ನು ತೋಡಿಕೊಂಡರು. ಅದರಿಂದ ಕೋಪಾವಿಷ್ಟನಾಗಿ ಮಗಧನು ತನ್ನ ಮಹಾಸೈನ್ಯವನ್ನು ಸಜ್ಜುಗೊಳಿಸಿ ದ್ವಾರಕೆಯನ್ನು ಮುತ್ತಿದನು. 23 ಅಕ್ಷೋಹಿಣಿ ಸೈನ್ಯವನ್ನು ಶ್ರೀಕೃಷ್ಣನು ತನ್ನ ಶಾರ್ಗಧನುಸ್ಸಿನಿಂದ ಬಾಣ ಹೂಡಿ ಬಲರಾಮನೊಂದಿಗೆ ಸಂಹಾರ ಮಾಡಿದನು. ಜರಾಸಂಧನನ್ನು ಹಿಡಿದು ಬಲರಾಮನು ತನ್ನ ಮುಸಲಾಯುಧವನ್ನೆತ್ತಿ ಸಂಹರಿಸಲು ಸಿದ್ಧನಾಗಿರಲಾಗಿ ಶ್ರೀಕೃಷ್ಣನು ಮುಂದಿನ ಕಾರ್ಯ ಗೌರವಕ್ಕಾಗಿ ಆಲೋಚಿಸಿ ಬಿಡಿಸಿ ಕಳುಹಿಸಿದನು. ಹೀಗೆ 17 ಸಾರಿ ಜರಾಸಂಧನು ಕೃಷ್ಣನ ಮೇಲೆ ಏರಿ ಬಂದನು. ಶ್ರೀಕೃಷ್ಣನು ತನ್ನ ಜಾಣ್ಮೆ, ಶಕ್ತಿ, ಯುದ್ಧ ಕೌಶಲ್ಯದಿಂದ ಅವನನ್ನು ಸೋಲಿಸಿದನು. ಕೊನೆಗೆ ಧರ್ಮರಾಜನಿಂದ ಶ್ರೀಕೃಷ್ಣನು ರಾಜಸೂಯ ಯಾಗವನ್ನು ಮಾಡಿಸಲು ಉಪಕ್ರಮಿಸಿದನು. ಆ ಸಂದರ್ಭದಲ್ಲಿ ಪಾಂಡವರಿಗೆ ದಿಗ್ವಿಜಯವಾಯಿತು. ಶ್ರೀಕೃಷ್ಣ, ಭೀಮಸೇನ, ಅರ್ಜುನ ಈ ಮೂವರು ಮಗಧರಾಜರ ಬೆಟ್ಟಿಗೆ ಬ್ರಾಹ್ಮಣ ವೇಷದಿಂದ ಹೋಗಿ ಯುದ್ಧ ಭಿಕ್ಷೆಯನ್ನು ಬೇಡಿದರು. ಜರಾಸಂಧನು ಭೀಮಸೇನನೊಡನೆ ಯುದ್ಧ ಮಾಡಲು ಸಿದ್ಧನಾದನು. ಘನಘೋರ ಗದಾಯುದ್ಧವಾಯಿತು. ಶ್ರೀಕೃಷ್ಣನು ಒಂದು ಹುಲ್ಲು ಕಡ್ಡಿಯನ್ನು ಸೀಳಿ ಅದರ ಎರಡು ತುಂಡುಗಳನ್ನು ವಿರುದ್ಧ ದಿಕ್ಕಿಗೆ ಎಸೆದು ತೋರಿಸಿದನು. ಭೀಮಸೇನನು ಶ್ರೀಕೃಷ್ಣನ ಸಂಕೇತವನ್ನು ಅರಿತು ಜರಾಸಂಧನ ಒಂದು ಕಾಲನ್ನು ಮೆಟ್ಟಿ ಇನ್ನೊಂದು ಕಾಲನ್ನು ಎರಡು ಕೈಗಳಿಂದ ಸೀಳಿ ವಿರುದ್ಧ ದಿಕ್ಕಿಗೆ ಎಸೆದು ಬಿಟ್ಟನು. ಮಗಧಾಧಿಪತಿಯ ಸಂಹಾರವಾಯಿತು. ಶ್ರೀಕೃಷ್ಣ ಹಾಗೂ ಅರ್ಜುನ ಅವರಿಬ್ಬರೂ ಭೀಮನನ್ನು ಆಲಂಗಿಸಿ ಜಯ ಜಯಕಾರ ಮಾಡಿದರು. ಮಗಧ ರಾಜನ ಮಗನಾದ ಸಹದೇವನನ್ನು ಶ್ರೀಕೃಷ್ಣನು ಪಟ್ಟಕ್ಕೆ ಕುಳ್ಳಿರಿಸಿ ಅಭಿಷೇಕ ಮಾಡಿದನು ಹಾಗೂ ಕಾರಾಗೃಹದಲ್ಲಿಟ್ಟ ರಾಜಕುಮಾರರ ಬಿಡುಗಡೆಯನ್ನು ಮಾಡಿಸಿದನು. ಕಾಶಿ ರಾಜನಾದ ಪೌಂಡ್ರ ವಾಸುದೇವನು, ಕೊಲ್ಹಾಪುರ ರಾಜನಾದ ಶೃಂಗಾಲ ವಾಸುದೇವನು ಜರಾಸಂಧನ ಪಕ್ಷವನ್ನು ಸೇರಿದರು ಹಾಗೂ ಶ್ರೀಕೃಷ್ಣನ ದ್ವೇಷಿಗಳಾಗಿದ್ದರು. ಅವರನ್ನು ಶ್ರೀಕೃಷ್ಣನು ಸಂಹರಿಸಿದನು. ಈ ಇಬ್ಬರು ಕೃಷ್ಣನ ಸಹೋದರರು. ಗರ್ಗಾಚಾರ್ಯರಿಂದ ಜನಿಸಿದ ಕಾಲಯವನನ್ನು ಸಂಹರಿಸುವುದಕ್ಕಾಗಿ ಶ್ರೀಕೃಷ್ಣನು ಅವನ ಕೈಗೆ ಸಿಗದೆ ಓಡಿಹೋದನು. ಮುಂದೆ ಒಂದು ಗುಹೆಯಲ್ಲಿ ಪ್ರವೇಶಿಸಿದನು. ಅಲ್ಲಿ ಮುಚಕುಂದನು ಮಲಗಿದ್ದನು. ಅವನಲ್ಲಿ ತಾನು ಪ್ರವೇಶಿಸಿ ಮಾಯವಾದನು. ಮುಚಕುಂದನನ್ನು ಆ ಯವನನು ಒರೆದನು. ಮುಚಕುಂದನು ಅವನನ್ನು ಕಣ್ಣು ತೆರೆದು ನೋಡಲಾಗಿ ಆ ಯವನನು ಸುಟ್ಟು ಬೂದಿಯಾಗಿ ಬಿದ್ದನು. ಆ ಕಾಲಯವನನು ಜರಾಸಂಧನ ಪಕ್ಷವನ್ನು ಸೇರಿ ಯಾದವರ ಮೇಲೆ ಏರಿ ಬರುತ್ತಿದ್ದನು. ಆದ್ದರಿಂದ ಶ್ರೀಕೃಷ್ಣನು ಯಾದವರ ಸಂರಕ್ಷಣೆಗಾಗಿ ಪಶ್ಚಿಮ ಸಮುದ್ರದ ಮಧ್ಯದಲ್ಲಿ ದ್ವಾರಾವತಿ ಅಥವಾ ದ್ವಾರಕಾ ಪಟ್ಟಣವನ್ನು ಕಟ್ಟಿ ಅಲ್ಲಿ ಸುಖವಾಗಿದ್ದನು. ಬಲರಾಮಕೃಷ್ಣರ ವಿವಾಹ. ಬಲರಾಮನು ರೇವತಿ ದೇಶದ ರಾಜನ ಮಗಳಾದ ರೇವತಿಯನ್ನು ವಿವಾಹವಾದನು. ಅವಳು ಬಲು ಎತ್ತರಿದ್ದಳು, ಏಕೆಂದರೆ ಕೃತಯುಗದಲ್ಲಿ ಹುಟ್ಟಿದ್ದಳು. ಆದ್ದರಿಂದ ತನ್ನ ರಂಟಿಯ ತುದಿಯಿಂದ ಬಗ್ಗಿಸಿ ತನ್ನ ಎತ್ತರಕ್ಕೆ ಸಮ ಮಾಡಿಕೊಂಡನು. ಬಲರಾಮನ ಆಯುಧಕ್ಕೆ ಹಲಾಯುಧವೆಂದು ಹೆಸರು. ಶ್ರೀಕೃಷ್ಣನು ವಿದರ್ಭ ದೇಶದ ಭೀಷ್ಮರಾಜನ ಮಗಳಾದ ರುಕ್ಮಿಣಿಯನ್ನು ವಿವಾಹವಾದನು. ರುಕ್ಮಿಣಿಯ ಅಣ್ಣನು ತನ್ನ ತಂಗಿಯನ್ನು ಶಿಶುಪಾಲನಿಗೆ ಕೊಡಲು ಜರಾಸಂಧನ ಸಲಹೆಯಂತೆ ನಿಶ್ಚಯಿಸಿದನು. ಆದರೆ ರುಕ್ಮಿಣಿಯು ಶ್ರೀಕೃಷ್ಣನಿಗೆ ಒಂದು ಪತ್ರ ಬರೆದು ಒಬ್ಬ ಬ್ರಾಹ್ಮಣನ ಕೈಯಲ್ಲಿ ಕೊಟ್ಟು ಕಳುಹಿಸಿದಳು.
ಅವನು ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನಿಗೆ ಆ ಪತ್ರವನ್ನು ಮುಟ್ಟಿಸಿದಳು. ಕೂಡಲೇ ಶ್ರೀಕೃಷ್ಣನು ತನ್ನ ರಥವೇರಿ ಕುಂಡಿನಪುರದ ಹೊರಗಿರುವ ಪಾರ್ವತಿ ದೇವಿಯ ಗುಡಿಗೆ ಬಂದನು. ಅಲ್ಲಿ ರುಕ್ಮಿಣಿಯು ಆ ದೇವಿಯನ್ನು ಪೂಜೆ ಮಾಡಿ ಹೊರಗೆ ಬಂದಳು. ಅವಳನ್ನೆತ್ತಿ ರಥದಲ್ಲಿ ಕುಳ್ಳಿರಿಸಿಕೊಂಡು ದ್ವಾರಕಾ ಪಟ್ಟಣಕ್ಕೆ ಹೋಗಿ ಅವಳನ್ನು ಅತಿ ವಿಜೃಂಭಣೆಯಿಂದ ಲಗ್ನ ಮಾಡಿಕೊಂಡನು. ಶಮಂತಕಮಣಿಯ ಕತೆ. ಸತ್ರಾಜಿತನು ಸೂರ್ಯನ ಉಪಾಸನೆ ಮಾಡಿ ಶಮಂತಕ ಮಣಿಯನ್ನು ಪಡೆದುಕೊಂಡಿದ್ದನು. ಒಂದು ದಿನ ತನ್ನ ತಮ್ಮನಾದ ಪ್ರಸೇನ ರಾಜನಿಗೆ ಮಣಿಯನ್ನು ಕೊಟ್ಟನು. ಅವನು ತನ್ನ ಕೊರಳಿನಲ್ಲಿ ಕಟ್ಟಿಕೊಂಡು ಅಡವಿಗೆ ಬೇಟೆಯಾಡಲು ಹೋದನು. ಅಲ್ಲಿ ಅವನನ್ನು ಸಿಂಹ ಕೊಂದಿತ್ತು. ಸಿಂಹವನ್ನು ಕರಡಿಯು ಸೋಲಿಸಿ ಶಮಂತಕ ಮಣಿಯನ್ನು ಸ್ವೀಕರಿಸಿ ತನ್ನ ಗುಹೆಯನ್ನು ಪ್ರವೇಶಿಸಿತು. ಆ ಕರಡಿಯೇ ಜಾಂಬುವಂತನೆಂದು ಪ್ರಸಿದ್ಧಿಯಿದೆ. ಅವನ ಸಂಗಡ ಯುದ್ಧ ಮಾಡಿ ಶ್ರೀಕೃಷ್ಣನು ಅವನನ್ನು ಸೋಲಿಸಿದನು. ಆ ಜಾಂಬವಂತನು ತನ್ನ ಮಗಳಾದ ಜಾಂಬವಂತಿ ಎಂಬ ಕನ್ಯಾರತ್ನವನ್ನು ಶಮಂತಕ ಮಣಿಯನ್ನು ಸತ್ರಾಜಿತನಿಗೆ ಒಪ್ಪಿಸಿದನು. ಸತ್ರಾಜಿತನು ಸಂತುಷ್ಟನಾಗಿ ತನ್ನ ಮಗಳಾದ ಸತ್ಯಭಾಮೆಯನ್ನು ಶಮಂತಕ ಮಣಿಯನ್ನು ಶ್ರೀಕೃಷ್ಣನಿಗೆ ಅತ್ಯಂತ ಭಕ್ತಿಯಿಂದ ಸಮರ್ಪಿಸಿದನು. ಶ್ರೀಕೃಷ್ಣನು ಜಾಂಬವತಿ ಮತ್ತು ಸತ್ಯಭಾಮೆ ಈರ್ವರನ್ನು ವೈಭವದಿಂದ ವಿವಾಹ ಮಾಡಿಕೊಂಡನು. ಒಂದು ದಿನ ಅರ್ಜುನನು ಕೃಷ್ಣನೊಡನೆ ತನ್ನ ರಥವನ್ನೇರಿ ಬೇಟೆಯಾಡಲು ಹೊರಟನು. ಹುಲಿ, ಕರಡಿ, ಶರಭ, ಚಿಗರಿ ಹಂದಿಗಳನ್ನು ಬೇಟೆಯಾಡಿ ನೀರಡಿಸಿದನು. ಇಬ್ಬರೂ ಯಮುನೆಗಿಳಿದು ನೀರನ್ನು ಕುಡಿದು ಬರುತ್ತಿರುವಾಗ ಒಂದು ಸುಂದರ ಕನ್ಯೆಯನ್ನು ಕಂಡರು. ಕೃಷ್ಣನ ಆಜ್ಞೆಯಂತೆ ಅರ್ಜುನನು ಆ ಸುಂದರಿಯನ್ನು ನೋಡಿ, ನೀನು ಯಾರು, ಇಲ್ಲಿ ಏನು ಮಾಡುತ್ತಿರುವಿ ಎಂದು ಕೇಳಿದನು. ಅದಕ್ಕೆ ಆ ಕನ್ಯೆಯು, ನಾನು ಸೂರ್ಯನ ಮಗಳು ಆಗಿದ್ದು ವಿಷ್ಣುವೇ ನನ್ನ ಗಂಡನಾಗಲೆಂದು ತಪಸ್ಸು ಮಾಡುತ್ತಿರುವೆ, ನನ್ನ ಹೆಸರು ಕಾಳಿಂದಿ ಎಂದು ಹೇಳಿದಳು. ಅದನ್ನು ಕೇಳಿ ಶ್ರೀಕೃಷ್ಣನು ಅವಳನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ದ್ವಾರಕೆಗೆ ಬಂದು ಲಗ್ನ ಮಾಡಿಕೊಂಡನು. ಮಿತ್ರವಿಂದೆ ಎಂಬ ಸುಂದರಿಯನ್ನು ಸ್ವಯಂವರದಲ್ಲಿ ಗೆದ್ದು ವಿವಾಹ ಮಾಡಿಕೊಂಡನು. ಕೋಸಲ ದೇಶದ ನಗ್ನಜಿತ್ ರಾಜನ ಬಳಿಯಲ್ಲಿಯ 7 ಬಲಿಷ್ಠವಾದ ಭಯಂಕರವಾದ ಗೂಳಿಗಳನ್ನು ಗೆದ್ದು ಅವುಗಳನ್ನು ಹಿಡಿದು ಹಗ್ಗದಿಂದ ಕಟ್ಟಿ ಹಾಕಲಾಗಿ ರಾಜನು ಸಂತುಷ್ಟನಾಗಿ ತನ್ನ ಮಗಳಾದ ನೀಲಾದೇವಿಯನ್ನು ಶ್ರೀಕೃಷ್ಣನಿಗೆ ವಿವಾಹ ಮಾಡಿಕೊಟ್ಟನು. ಇನ್ನೊಬ್ಬ ಸೋದರತ್ತೆಯಾದ ಶ್ರುತಕೀರ್ತಿಯ ಮಗಳಾದ ಭದ್ರಾದೇವಿಯನ್ನು ಶ್ರೀಕೃಷ್ಣನು ಪಾಣಿಗ್ರಹಣ ಮಾಡಿದನು. ಮುದ್ರಾರಾಜನ ಮಗಳಾದ ಲಕ್ಷ್ಮಣಾದೇವಿಯನ್ನು ಮತ್ಸ್ಯಯಂತ್ರವನ್ನು ಸ್ವಯಂವರದಲ್ಲಿ ಭೇದಿಸಿ ಎಲ್ಲ ರಾಜರನ್ನು ಸೋಲಿಸಿ ಶ್ರೀಕೃಷ್ಣನು ಅವಳನ್ನು ದ್ವಾರಕೆಗೆ ಕರೆತಂದು ವಿವಾಹ ಮಾಡಿಕೊಂಡನು. ಹಿಮಾಲಯದ ಉನ್ನತ ಶಿಖರದಲ್ಲಿದ್ದ ಮುರಾಸುರನನ್ನು ಬೆನ್ನಟ್ಟಿ ಶ್ರೀಕೃಷ್ಣನು ತನ್ನ ಚಕ್ರದಿಂದ ಅವನ ಶಿರವನ್ನು ಕತ್ತರಿಸಿದನು. ಪರ್ವತದಂತೆ ಮುರಾಸುರನು ನೀರಿನಲ್ಲಿ ಬಿದ್ದು ಸತ್ತನು. ಅಂದಿನಿಂದ ಶ್ರೀಕೃಷ್ಣನು ಮುರಾರಿ ಎಂದು ಪ್ರಸಿದ್ಧನಾದನು. ಭೂದೇವಿಯ ಪುತ್ರನಾದ ನರಕಾಸುರನ ಶಿರವನ್ನು ಶ್ರೀಕೃಷ್ಣನು ತನ್ನ ಚಕ್ರದಿಂದ ಕಡಿದು ಕೆಳಗೆ ಉರುಳಿಸಿದನು. ಮಗನೆಂಬ ಪಕ್ಷಪಾತವನ್ನು ಶ್ರೀಕೃಷ್ಣನು ಮಾಡಲಿಲ್ಲ.
ದೇವತೆಗಳು ನರಕಾಸುರನ ವಧೆಯಾಗಲು ಶ್ರೀಕೃಷ್ಣನ ಮೇಲೆ ಪುಷ್ಪವೃಷ್ಟಿ ಮಾಡಿದರು. ಭೂದೇವಿಯ ಪ್ರಾರ್ಥನೆಯಂತೆ ನರಕಾಸುರನ ಮಗನಾದ ಭಗದತ್ತನನ್ನು ಈಗಿನ ಅಸ್ಸಾಮದ ರಾಜಧಾನಿಯಾದ ಪ್ರಾಗ್ಜ್ಯೋತಿಷಪುರಕ್ಕೆ ಅರಸನನ್ನಾಗಿ ಮಾಡಿ ಶ್ರೀಕೃಷ್ಣನು ಅಂತಃಪುರದಲ್ಲಿ ಸೆರೆ ಹಿಡಿಯಲ್ಪಟ್ಟ 16,000 ರಾಜಕನ್ನಿಕೆಯರನ್ನು ಕಂಡನು. ಆ ಯೌವನಾಂಗಿನಿಯರು ಶ್ರೀಕೃಷ್ಣನೇ ತಮಗೆ ಪತಿಯಾಗಬೇಕೆಂದು ಬಯಸಿದ್ದರಿಂದ ಅವರನ್ನೆಲ್ಲ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ದ್ವಾರಕೆಗೆ ಕಳುಹಿಸಿದನು. ಅಲ್ಲಿಯ ಧನರಾಶಿಯನ್ನು ಸ್ವೀಕರಿಸಿದನು. ಸ್ವರ್ಗದಲ್ಲಿದ್ದ ದೇವಮಾತೆಯಾದ ಅದಿತಿಗೆ ವಂದಿಸಿ ಅವಳಿಗೆ ಕರ್ಣ ಕುಂಡಲಗಳನ್ನಿತ್ತನು ಹಾಗೂ ಸತ್ಯಭಾಮೆಯು ಅವಳಿಗೆ ನಮಸ್ಕರಿಸಿದಳು. ಅದಿತಿ ದೇವತೆಯು ನಿನಗೆ ಮುಪ್ಪು ಬಾರದಿರಲೆಂದು ಆಶೀರ್ವದಿಸಿದಳು. ಆಮೇಲೆ ಗರುಡಾರೂಢನಾಗಿ ಶ್ರೀಕೃಷ್ಣನು ಹೊರಟನು. ಸ್ವರ್ಗದ ಅಮರಾವತಿ ಪಟ್ಟಣದಲ್ಲಿಯ ನಂದನವನದಿಂದ ಸೂಸಿ ಬರುವ ಪುಣ್ಯ ಗಂಧವನ್ನು ಮೂಸಿ ಸತ್ಯಭಾಮೆಯೊಂದಿಗೆ ನಗುತ್ತಲಿದ್ದನು. ಸತ್ಯಭಾಮೆಯು ಇಲ್ಲಿ ಒಂದು ಮುಹೂರ್ತ ಕಾಲ ಕಳೆದು ಮುಂದೆ ಹೋಗೋಣವೆಂದಳು. ಅವಳ ಮಾತಿಗೆ ಪ್ರೇಮಾದರಗಳನ್ನು ವ್ಯಕ್ತ ಮಾಡಿ ಗರುಡನಿಂದ ಕೆಳಗೆ ಶ್ರೀಕೃಷ್ಣನು ಇಳಿದನು. ಆನಂದವನದಲ್ಲಿ ಪಾರಿಜಾತವೆಂಬ ವೃಕ್ಷವಿತ್ತು. ಅದನ್ನು ಸತ್ಯಭಾಮೆಯು ಬಯಸಿದಳು. ಶ್ರೀಕೃಷ್ಣನು ಬುಡದಿಂದ ಆ ವೃಕ್ಷವನ್ನು ಮೇಲಕ್ಕೆ ಎತ್ತಿ ಗರುಡನ ಮೇಲೆ ಹೊರಿಸಿದನು. ವನಪಾಲಕರು ಬೇಡವೆಂದು ಶ್ರೀಕೃಷ್ಣನಿಗೆ ಒತ್ತಾಯ ಮಾಡಿದರು. ಇಂದ್ರನಿಗೆ ಈ ವಾರ್ತೆಯು ತಲುಪಿತು. ಲೋಕಪಾಲಕರೊಡನೆ ಯುದ್ಧಕ್ಕೆ ಬಂದನು. ಎಲ್ಲರನ್ನೂ ಶ್ರೀಕೃಷ್ಣನು ಸೋಲಿಸಿದನು. ಸತ್ಯಭಾಮೆಯು ಯುದ್ಧದಲ್ಲಿ ಭಾಗವಹಿಸಿ ಬಾಣಗಳನ್ನು ಎಸೆದಳು. ಇಂದ್ರನು ಯುದ್ಧದಿಂದ ಹಿಂತಿರುಗಿದನು. ಶ್ರೀಕೃಷ್ಣನಿಗೂ ಸತ್ಯಭಾಮೆಗೂ ವಂದಿಸಿದನು. ನಂತರ ಗರುಡನು ಪಾರಿಜಾತ ವೃಕ್ಷದೊಂದಿಗೆ ಅವರಿಬ್ಬರನ್ನು ಹೊತ್ತುಕೊಂಡು ದ್ವಾರಕೆಗೆ ಹಾರಿದನು. ಅಲ್ಲಿಯ ನಿವಾಸಿಗಳಾದ ರುಕ್ಮಿಣಿ, ವಸುದೇವ, ದೇವಕಿಯರಿಗೆ ಅಚ್ಚರಿಯೆನಿಸಿತು. ಒಂದು ದಿನ ಶ್ರೀರಾಮಕೃಷ್ಣರು ವಾಸುದೇವ ದೇವಕಿಯರಿಗೆ ವಂದಿಸಿ ಸಂಭಾಷಿಸುತ್ತಿದ್ದರು. ತಾಯಿಯಾದ ದೇವಕಿಯು ಶ್ರೀಕೃಷ್ಣನ ಅದ್ಭುತ ಕಾರ್ಯಗಳನ್ನು ನೆನೆದು ನೆನೆದು ಸಂತುಷ್ಟಳಾಗಿ, ಮಗು, ನೀನು ಸಾಂದೀಪ ಗುರುವಿಗೆ ಮೃತಪುತ್ರನನ್ನು ತಂದುಕೊಟ್ಟಂತೆ ನನ್ನ ಮೃತ ಪುತ್ರರನ್ನು ತಂದು ಅವರ ದರ್ಶನ ಮಾಡಿಸೆಂದಳು. ತಕ್ಷಣವೇ ಬಲರಾಮಕೃಷ್ಣರು ಸುತಲ ಲೋಕಕ್ಕೆ ಹೋದರು. ಅಲ್ಲಿ ಬಲಿರಾಜನು ಇವರನ್ನು ಸತ್ಕರಿಸಿದನು ಹಾಗೂ ಏನಪ್ಪಣೆ ಎಂದು ಕೇಳಿದನು. ಕಂಸನಿಂದ ಹತರಾದ ನನ್ನ ಅಣ್ಣಂದಿರು ನಿನ್ನಲ್ಲಿ ಇರುವರು. ಅವರನ್ನು ನಮ್ಮ ತಾಯಿ ನೋಡಲು ಬಯಸಿದ್ದಾಳೆ, ಅವರನ್ನು ತಂದು ಒಪ್ಪಿಸು ಎಂದನು. ಕೂಡಲೇ ಅವರನ್ನು ಬಲಿರಾಜನು ತಂದೊಪ್ಪಿಸಿದನು. ಅವರನ್ನು ಕರೆದುಕೊಂಡು ಬಲರಾಮಕೃಷ್ಣರು ತಾಯಿಯ ಬಳಿಗೆ ಬಂದರು. ದೇವಕಿಯು ಬಲು ಹರ್ಷದಿಂದ ಆ 6 ಮಕ್ಕಳನ್ನು ಮುದ್ದಾಡಿ ಮೊಲೆಯುಣಿಸಿದಳು. ಕೃಷ್ಣನ ಪಾದಸ್ಪರ್ಶದಿಂದ ಅವರು ಶಾಪದಿಂದ ಮುಕ್ತರಾಗಿ ಎಲ್ಲರೂ ನೋಡುತ್ತಿರುವಾಗಲೇ ಆಕಾಶ ಮಾರ್ಗದಿಂದ ತಮ್ಮ ಲೋಕಕ್ಕೆ ಅವರು ತೆರಳಿದರು. ಶ್ರೀಕೃಷ್ಣನು ಒಂದು ದಿನ ಪ್ರಿಯ ಪತ್ನಿಯಾದ ರುಕ್ಮಿಣಿಯೊಡನೆ ಪ್ರೇಮ ಕಲಹ ಮಾಡಿದನು. ಮಾರ್ಮಿಕ ವಚನಗಳನ್ನು ಕೇಳಿ ರುಕ್ಮಿಣಿಯು ಬಲು ಶೋಕಿಸಿದಳು. ಶ್ರೀಕೃಷ್ಣನು ನಸುನಕ್ಕು ಅವಳನ್ನೆತ್ತಿ ತನ್ನ ಪಲಂಗದ ಮೇಲೆ ಕುಳ್ಳರಿಸಿಕೊಂಡನು ಹಾಗೂ ಅವಳನ್ನು ಹರ್ಷಪಡಿಸಿದನು. ಲೋಕದಲ್ಲಿ ಗಂಡ ಹೆಂಡಂದಿರ ವಿಡಂಬನವನ್ನು ತೋರಿಸಿಕೊಟ್ಟನು. ರುಕ್ಮಿಣಿಯು ಶ್ರೀಕೃಷ್ಣನ ಸಂಗಡ ಸರಸ ಸಲ್ಲಾಪಗಳನ್ನು ಮಾಡುತ್ತಾ ಅವನನ್ನು ಆಲಂಗಿಸಿದಳು. ಅವಳ ಕಣ್ಣೀರನ್ನು ಒರೆಸಿದನು ಹಾಗೂ ಅವಳನ್ನು ಆಲಂಗಿಸಿದನು. ಶ್ರೀಕೃಷ್ಣನ ಸಂತಾನ ವಿಸ್ತಾರ.
ಒಂದೇ ಮುಹೂರ್ತದಲ್ಲಿ ಶ್ರೀಕೃಷ್ಣನು 16,000ಕ್ಕಿಂತ ಹೆಚ್ಚು ಕನ್ಯೆಯರನ್ನು ಲಗ್ನವಾಗಿ ಅವರಿಗೊಂದು ಮನೆ ಮಾಡಿಕೊಟ್ಟು ಒಂದೊಂದು ರೂಪದಿಂದ ಅವರವರ ಮನೆಯಲ್ಲಿರುತ್ತಾ ಸಾಂಸಾರಿಕ ಜೀವನವನ್ನು ಸಾಗಿಸುತ್ತಿರುವ ಗೃಹಸ್ಥಾಶ್ರಮಿಯಂತೆ ಕಾಲ ಕಳೆದನು. ಒಬ್ಬೊಬ್ಬ ಪತ್ನಿಯಲ್ಲಿ 10 ಜನ ಕುವರಿಯರು ಜನಿಸಿದರು. ಅವರೆಲ್ಲರೂ ತಂದೆಯಂತೆ ಶರೀರ ಸೌಂದರ್ಯಾದಿ ಗುಣಗಳಿಂದ ಶೋಭಿಸುತ್ತಿದ್ದರು. ಪ್ರತಿಯೊಬ್ಬಳು ತಾನೇ ಶ್ರೀಕೃಷ್ಣನಿಗೆ ಪ್ರೀತಿಪಾತ್ರಳು, ಇನ್ನೊಬ್ಬಳಲ್ಲವೆಂದು ತಿಳಿದಿದ್ದಳು. ಪ್ರದ್ಯುಮ್ನ, ಚಾರುದೇಶ್ನ, ಸುದೇಶ್ನ, ಚಾರುದೇಹ, ಸುಚಾರು, ಚಾರುಗುಪ್ತ, ಭದ್ರಚಾರು, ಚಾರುಚಂದ್ರ, ಅತಿಚಾರು, ಜಾರುಮಂತ ಇವರೆಲ್ಲರೂ ರುಕ್ಮಿಣಿಯ ಪುತ್ರರು. ಭಾನು, ಸುಭಾನು, ಸ್ವರ್ಭಾನು, ಪ್ರಭಾನು, ಮಾನ್ಭಾನು, ಚಂದ್ರಭಾನು, ಬೃಹದ್ಭಾನು, ಅತಿಭಾನು, ಶ್ರೀಭಾನು, ಪ್ರತಿಭಾನು ಇವರೆಲ್ಲರೂ ಸತ್ಯಭಾಮೆಯ ಸುತರು. ಸಾಂಬ, ಸುಮಿತ್ರ, ಪುರುಜಿತ್, ಶತಜಿತ್, ಸಹಸ್ರಜಿತ್, ವಿಜಯ, ಚಿತ್ರಕೇತು, ವಸುಮಾನ್, ದ್ರವಿಣ, ಕೃತು ಇವರೆಲ್ಲರೂ ಜಾಂಬವತಿಯ ಮಕ್ಕಳು. ಭಾನುಚಂದ್ರ, ಅಶ್ವಸೇನ, ಚಿತ್ರಗು, ವೇಗವಾನ್, ಕೃತಿ, ವೃಷ, ಅಮಶಂಕು ವಸು, ಶ್ರೀಮಂತ ನೀಲಾದೇವಿಯರ ನಂದನರು. ಶ್ರುತ, ಕವಿ, ವೃಷ, ಸುಬಾಹು, ಭದ್ರ, ಏಕಲ, ಶಾಂತಿ, ದರ್ಶ, ಪೂರ್ಣಿಸ್ಯ, ಸೋಮಕ ಇವರೆಲ್ಲರೂ ಕಾಳಿಂದಿಯ ಪುತ್ರರು. ಪ್ರಘೋಷ, ಗಾತ್ರವಾನ್, ಸಿದ್ಧ, ಬಲ, ಪ್ರಬಲ, ಊರ್ಧ್ವಗ, ಮಹಾಶಕ್ತಿ, ಸಹ, ಓಜ, ಅಪರಾಜಿತ ಇವರೆಲ್ಲರೂ ಲಕ್ಷಣಾದೇವಿಯ ಸುತರು. ವೃಕ, ಅರ್ಹಕ, ಅನಿಲ, ನೀಲ, ಬೃಹನ್ನ, ಅನ್ನಾದ, ಮಹಾಶ, ಪಾವನ, ವಹ್ನಿ, ಕೃತಿ ಮಿತ್ರವಿಂದೆಯ ಮಕ್ಕಳು. ತಾಮ್ರಪತ್ರ, ಬೃಹತ್ಸೇನ, ಪ್ರಹರಣ, ಅರಿಜಿತ್, ಜಯಸುಭದ್ರ, ವಾಮ, ಆಯು, ಸಾತ್ಯಕ, ದೀಪ್ತಿಮಂತ ಇವರೆಲ್ಲರೂ ಭದ್ರಾದೇವಿಯ ಕುವರರು. ಇವರಲ್ಲದೆ ರುಕ್ಮಿಣಿಯರಲ್ಲಿ ಚಾರುಮತಿ, ಸತ್ಯಭಾಮೆಗೆ ಭಾನು, ಗ್ರಾಮಣಿಕೆ, ತಾಮ್ರಪತ್ರೆ, ಜಲಂಧರೆ, ರೋಹಿಣಿ ಮೊದಲಾದ ಪುತ್ರಿಯರಿದ್ದರು. ಶ್ರೀಕೃಷ್ಣನಿಗೆ ಕೋಟ್ಯಾನುಕೋಟಿ ಸುತರು, ಮಗನ ಮಕ್ಕಳು ಕೂಡಿ ಬಹುಸಂಖ್ಯೆಯಲ್ಲಿದ್ದರು. ಶ್ರೀಕೃಷ್ಣನ ಪುತ್ರನಾದ ಪ್ರದ್ಯುಮ್ನನಿಗೆ ರುಕ್ಮಿಣಿಯ ಅಣ್ಣನಾದ ರುಕ್ಮಿಯು ತನ್ನ ಮಗಳಾದ ರುಕ್ಮವತಿಯನ್ನು ಕೊಟ್ಟು ವಿವಾಹ ಮಾಡಿದನು. ಪ್ರದ್ಯುಮ್ನನಿಗೆ ಅನಿರುದ್ಧನೆಂಬ ಪುತ್ರನು ಜನಿಸಿದನು. ಅವನು ಬಹು ಬಲಶಾಲಿಯಾಗಿದ್ದನು. ಅವನಿಗೆ ರುಕ್ಮಿಣಿಯು ತನ್ನ ಮಗನ ಮಗಳಾದ ರೋಚನೆಯನ್ನು ಕೊಟ್ಟು ವಿವಾಹ ಮಾಡಿಸಿದನು. ಆ ಸಮಯದಲ್ಲಿ ರಾಮಕೃಷ್ಣನನ್ನು ರುಕ್ಮಿಯು ಸತ್ಕರಿಸಿದನು. ಪಗಡೆ ಆಟ ಪ್ರಾರಂಭವಾಯಿತು. ಕಳಿಂಗ ರಾಜನು ಬಂದಿದ್ದನು. ಅವನು ರುಕ್ಮಿಯ ಪಕ್ಕದಲ್ಲಿದ್ದನು. ಕೃಷ್ಣ ಬಲರಾಮನನ್ನು ಆಟದಲ್ಲಿ ಸೋಲಿಸಬೇಕೆಂದು ಹೊಂಚು ಹಾಕಿದರು. ಬಲರಾಮನು ಲಕ್ಷಗಟ್ಟಲೆ ವರಹಗಳನ್ನು ಪಣವಾಗಿಟ್ಟು ಆಟವಾಡಿದನು. ಅವರು ಗೆದ್ದರು. ರುಕ್ಮಿಯು ಸೋತನೆಂದು ಕೊಳ್ಳನೆ ನಕ್ಕನು. ಹೀಗೆ 2-3 ಬಾರಿಯಾಯಿತು. ಕೊನೆಗೆ ಬಲರಾಮನೇ ಗೆದ್ದನೆಂದು ಆಕಾಶವಾಣಿಯಾದರೂ ಅದನ್ನು ಲೆಕ್ಕಿಸದೆ ಕಳಿಂಗನೊಡನೆ ರುಕ್ಮಿಯು ನಕ್ಕನು.
ಅದನ್ನು ಸಹಿಸದೆ ಬಲರಾಮನು ಆಟದ ಮಣೆಯನ್ನೆತ್ತಿ ಅದರಿಂದ ರುಕ್ಮಿಯನ್ನು ಹೊಡೆದು ಕೊಂದುಬಿಟ್ಟನು. ನಂತರ ಆ ಕಳಿಂಗರಾಜನು ಓಡಲು ಪ್ರಾರಂಭಿಸಿದಾಗ 10 ಹೆಜ್ಜೆ ಅವನ ಬೆನ್ನು ಹತ್ತಲಾಗಿ ಅವನು ಕೈಗೆ ಸಿಕ್ಕನು. ಅವನ ಬಾಯಲ್ಲಿಯ ಹಲ್ಲುಗಳನ್ನು ಮುರಿದು ಕೆಳಗೆ ಉರುಳಿಸಿದನು. ಇನ್ನುಳಿದ ರಾಜರು ಕೈಕಾಲುಗಳನ್ನು ಮುರಿದುಕೊಂಡು ಮನೆಯನ್ನು ಸೇರಿದರು. ಇತ್ತ ಶ್ರೀಕೃಷ್ಣನು ನೂತನ ದಂಪತಿಗಳನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಪಿಟ್ಟೆನ್ನದೆ ದ್ವಾರಕೆಗೆ ಹೋದನು. ಒಮ್ಮೆ ನಾರದರು ದ್ವಾರಕೆಗೆ ಆಗಮಿಸಿದರು. ಅಲ್ಲಿ 16,000 ಸುಂದರಿಯರ ಮನೆಗಳಲ್ಲಿ ಶ್ರೀಕೃಷ್ಣನ ಅನಂತ ರೂಪಗಳನ್ನು ಕಂಡರು. ಅವರಿಗೆ ದಿಗ್ಭ್ರಮೆಯಾಯಿತು. ಶ್ರೀಕೃಷ್ಣಾವತಾರವು ಮುಂದುವರಿಯುವುದು.